Hi friends, ಮಾತರಗ್ಲ ಸುಸ್ವಾಗತ. ಇನಿಯಾನ ಅರಿತ ಹಿಟ್ಟು ಪಾಡೊಂದು ಒಂಜಿ ಚಕ್ಕುಲಿ ಮಲ್ತೊಂದುಲ್ಲೆ. ಬಲೆ ಎಂಚ ಅನ್ಪುನನ್ ತೂಕ. ಯಾನಟ್ಟೆ ಒಂಜಿ ಬಣಲೆ ಬೆಚ್ಚದಿತ್ತೆ, ಐಕ್ ಒಂಜಿ ಕಪ್ಪುದಾತ್ ನೀರು ಪಾಡೊಂದುಲ್ಲೆ. ಅಂಚನೆ ರಡ್ಡ್ ಟೀ ಸ್ಪೂನ್ ದಾತ್ ನೆಯ್ಯಿ ಪಾಡೊನ್ಗ. ಇತ್ತೆ ಉಂದೆಕ್ ರುಚಿಗೆ ಎತ್ಪೋಡಂದು ಉಪ್ಪು ಪಾಡೊನ್ಲೆ. ಅಂಚನೆ ಒಂಜಿ ಒಂಜೆಡ್ದು ಒಂಜಿ ಟೀ ಸ್ಪೂನ್ ಪಾಡೊನ್ಲೆ ಮುಂಚಿದ ಪೊಡಿ. ಬೊಕ ಒಂಜಿ ರಡ್ಡ್ ಚಿಟಿಕೆ ದಾತ್ ಹಿಂಗ್. ಇತ್ತೆ ನೀರು ಒಂಚೂರು ಕುಂದೆರ ಶುರು ಆತಂಡ್. ನೀರು ಸಮ ಕುಂದೆರ ಶುರು ಆಯಿನ ಬೊಕ್ಕ ಉಂದೆಕ್ ಎಂಕುಲು ಒಂಜಿ ಕಪ್ಪದಾತ್ ಅರಿತ ಹಿಟ್ಟು ಪಾಡೊನ್ಗ. ಪಾಡೊಂದು ಉಂದೆನ್ ಲೈಕ್ ಮಲ್ತೊಂದು ಮಿಕ್ಸ್ ಮಲ್ತೊನ್ಲೆ. ಮಿಕ್ಸ್ ಮಲ್ತೊಂದು ನಿಧಾನ ಉರಿಟ್ ಉಂದೆನ್ ಬೇರೆ ಬಿಡೋಡು. ಅಂಚನೆ ಯಾನಟ್ಟೆ ಒಂಜಿ ಅರ್ಧ ಟೀ ಸ್ಪೂನ್ ದಾತ್ ಕಲೊಂಜಿ ಪಂದ್ ತಿಕ್ಕೊಂಡು. ಇಜಿಡ ನಿಕುಲು ಕಪ್ಪು ಎಳ್ಳುಲ ಪಾಡೊನೊಲಿ. ಅವೆನ್ ಪಾಡೊಂದು ಲಾಯ್ಕ್ ಮಲ್ತೊಂದೇನು ಮಿಕ್ಸ್ ಮಲ್ತೊನ್ಗ. ನಿಧಾನ ಉರಿಟ್ ಒಂಜಿ ಮೂಜಿ ನಾಲ್ ನಿಮಿಷ ಬೇಯ್ಪಂಡ ಯಾವು. ಬೊಕ್ಕ ಒಂದೆನ್ ಚೌಲಿ ಅವರ ಬಿಡ್ತೆ. ಇತ್ತೆ ಹದ ಬೆಚ್ಚ ಉಂಟು. ಇತ್ತೆನ ಒಂದೇನು ಲಾಯ್ಕ್ ಮಲ್ತದ ಒಂದೇನು ನಾದೋಡು. ನಿಕ್ಲು ಗಟ್ಟಿ ಅಂದಾಂಡ ಒಂಚೂರು ನೀರನ್ನು ಚೂರು ಚೂರೆ ಪಾಡೊಂದು ಒಂದೇನು ಸಾಫ್ಟ್ ಹಿಟ್ಟು ತಲಕ ಒಂದೇನು ಲಾಯ್ಕ್ ಮಲ್ತದ ಕಲತೊನ್ಲೆ. ತೂಲೆ, ಇತ್ತೆ ಯಾನ್ ಕಲತ್ತದ ರೆಡಿ ಮಲ್ತದೆ. ಇತ್ತೆ ಯಾನ್ ಚಕ್ಕುಲಿ ಮಲ್ಪುನ ಒಂದೆಂದ ತೊಂದೆ. ಇತ್ತೆ ಒಂದೆಕ್ ಒಂಚೂರು ಒಂಜಿ ಅರ್ಧ ಟೀ ಸ್ಪೂನ್ ದಾತ್ ನೀ ಎಣ್ಣೆ ಪಾಡೊನ್ಗ. ಎಣ್ಣೆ ಪಾಡೊಂದು ಬೊಕ್ಕ ಈ ಹಿಟ್ಟನ್ನು ಐಟೆ ಪಾಡ್ದು ಚಕ್ಕುಲಿ ಮಲ್ತೊನೋಡು. ಎಣ್ಣೆಟೆ ಒಂಚೂರು ಹಿಟ್ಟನ್ನು ದೆತ್ತೊಂದು ಒಂಚೂರು ಕೈಟ್ ಸಾಫ್ಟ್ ಮಲ್ತೊಂದುಲ್ಲೆ. ಸಾಫ್ಟ್ ಮಲ್ತೊಂದು ಒಂದೇನೊಂದು ತುಲೈ ಪಾಡೊಂದು ಚಕ್ಕುಲಿ ಮಲ್ತೊನ್ಗ. ಯಾನಟ್ ಬಟರ್ ಪೇಪರ್ಗ್ ಒಂಚೂರು ಎಣ್ಣೆ ಪಾಡ್ ಪೂಜೊಂದಿ ಒಂದೆ. ಐಟೆ ಇತ್ತೆ ಚಕ್ಕುಲಿನ ಎಂಕುಲು ರೆಡಿ ಮಲ್ತೊನ್ಗ. ಇಂಚನೆ ಒರಿದಿನ ಹಿಟ್ಟಡ್ಲ ಚಕ್ಕುಲಿನ ಮಾತ ರೆಡಿ ಮಲ್ತ ದೀವೊನ್ಗ. ಅಂಚನೆ ಯಾನ್ ಎಣ್ಣೆಲ ಇತ್ ಪೊರ್ತು ಬೆಚ್ಚ ದೀತೆ. ಎಣ್ಣೆಲ ಲೈಕ್ ಕಾಯಿನ್ ಬಕ್ಕ ಉಂದೆನ ಎಣ್ಣೆ ಡೀಪ್ ಫ್ರೈ ಮಲ್ತೊನೊಡು. ಯಾನಿತ್ತೆ ಒರಕ್ ಮೂಜಿ ಚಕ್ಕುಲಿನ ಕೈತೊನೊಂದುಲ್ಲೆ. ನಿಕುಲು ಬಣಲೆ ಮಲ್ಲ ದೀವೊಂದಿತ್ತಂಡ ಒಂಜಿ ನಾಲೈನ್ ಚಕ್ಕುಲಿನ ಒರನೆ ಪಾಡೊನೊಲಿ. ಯಾನ್ ಉಂದೆಟ್ ಮೂಜಿ ಕೈಪೆರ ಆಪಿನಿ, ಐಕೆ ಮೂಜಿ ಪಾಡೊನೊಂದುಲ್ಲೆ. ಉಂದೆನ ಮೀಡಿಯಂ ಫ್ಲೇಮುಡು ಲಾಯ್ಕ್ ಮಲ್ತದ್ ಫ್ರೈ ಮಲ್ತೊನೊಡು. ಇತ್ತೆ ಒಂಚೂರು ಮಿತ್ತ್ ಬರೊಂದುಂಡು. ಇತ್ತೆ ಉಂದೆನ ತಿರ್ಗತ್ ಪಾಡೊನ್ಗ.
ಲಾಯ್ಕ್ ಕಲರ್ ಚೇಂಜ್ ಆತಂಡ್ ತುಲೆ ಇತ್ತೆ. ಬಕ ಉಂದೆತ್ತ ನುರೆಲ ಉಂತುದುಂಡು. ಇತ್ತೆ ಉಂದೆನ್ ದೆತ್ತುದು ಒಂಜಿ ಪ್ಲೇಟ್ ಪಾಡೊನ್ಗ. ಒರಿದಿನ ಹಿಟ್ಟಡ್ಲ ಇಂಚನೆ ಚಕ್ಕುಲಿ ಮಲ್ತದ್ ರೆಡಿ ಮಲ್ತೊನ್ಲೆ. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆತನಂದೆಂತೆ ಇಷ್ಟ ಆದಿತ್ತಂಡ ಇತ್ತೇನೆ ಒಂಜಿ ಲೈಕ್ ಮಲ್ಪ್ಲೆ. Thank you for watching.